Darshan ದಾನವನ್ನ ಅರಣ್ಯ ಇಲಾಖೆ ನಿರಾಕರಿಸಿತಾ ಅನ್ನುವಂತಹ ಪ್ರಶ್ನೆ ಕೂಡ ಈಗ ಇಲ್ಲಿ ಕಾಣಿಸ್ತಾ ಇರುವಂತದ್ದು. ಕಾರಣ ಇಷ್ಟೇ, ಆನೆ ಅರ್ಜುನನ ಸಮಾಧಿಗಾಗಿ ಕಲ್ಲನ್ನ ತಂದಿದ್ರು ದರ್ಶನ್ ಅಭಿಮಾನಿಗಳು. ದರ್ಶನ್ ಕಲ್ಲನ್ನ ಸ್ವೀಕರಿಸಿದ್ದಾರೆ ಅರಣ್ಯ ಇಲಾಖೆ ಅಧಿಕಾರಿಗಳು. ಆದ್ರೆ ಅದರ ಮೊತ್ತವನ್ನ RFO ಪಾವತಿ ಮಾಡಿದ್ದಾರೆ. 30,000 ರೂಪಾಯಿ ಪಾವತಿಸಿ ದರ್ಶನ್ ಕೊಟ್ಟಂತಹ ಕಲ್ಲಿನ ದಾನವನ್ನ ಅರಣ್ಯ ಇಲಾಖೆ ನಿರಾಕರಿಸಿತ. ಆನೆ ಅರ್ಜುನ ಸಮಾಧಿಗೆ ಸಹಾಯ ಮಾಡೋದಾಗಿ ಹೇಳಿದ್ರಂತೆ ದರ್ಶನ್. ಸೊ ಹೇಳಿದಂತೆ ತನ್ನ ಅಭಿಮಾನಿಗಳ ಮೂಲಕ ಕಲ್ಲನ್ನ ರವಾನಿಸಿದ್ದಾರೆ. ದರ್ಶನ್ ರವಾನಿಸಿದಂತಹ ಕಲ್ಲಗೆ ಅದು ದಾನವಾಗಿ ಸಹಾಯವಾಗಿ ಅರಣ್ಯ ಇಲಾಖೆ ಸ್ವೀಕರಿಸಿಲ್ಲ. ಅದರ ಬದಲಾಗಿ 30,000 ರೂಪಾಯಿಯನ್ನ ಹಾಸನ RFO ಪಾವತಿ ಮಾಡಿದ್ದಾರೆ. ಕಲ್ಲು ಸ್ವೀಕರಿಸಿದ 30,000 ರೂಪಾಯಿಯನ್ನ ಪಾವತಿಸಿದ್ದಾರೆ. ಅನುಮತಿ ಪಡೆಯದೇನೆ ಕಲ್ಲು ರವಾನಿಸಿದ್ದಾರೆ ಅನ್ನುವ ಕಾರಣಕ್ಕಾಗಿ ಅರಣ್ಯ ಇಲಾಖೆ ತಿರುಗೇಟನ್ನ ನೀಡಿದ್ಯಾ. ನಿಮ್ಮ ಸಹಾಯ ಬೇಡ ಎಂಬ ಸಂದೇಶವನ್ನ ರವಾನೆ ಮಾಡಿದ್ರ RFO ಅನ್ನುವಂತಹ ಪ್ರಶ್ನೆ ಕೂಡ ಇಲ್ಲಿ ಇದೆ. ಹಣ ಪಾವತಿಸಿ ಪಡೆದ ಕಲ್ಲುಗಳನ್ನ ಬಳಸಿ ಸಮಾಧಿಯ ರಕ್ಷಣೆಯನ್ನ ಮಾಡಬೇಕು. ಆನೆ ಅರ್ಜುನ ಸಮಾಧಿಗೆ ರಕ್ಷಣೆಗಾಗಿ ಕಲ್ಲುಗಳ ಬಳಕೆಯನ್ನ ಮಾಡಬೇಕು. ಆದ್ರೆ ಅನುಮತಿ ಪಡೆಯದೆ ಕಲ್ಲು ಕಳುಹಿಸಿ ತಪ್ಪು ಮಾಡಿದ್ರ ದರ್ಶನ್ ಅನ್ನುವ ಪ್ರಶ್ನೆ ಇಲ್ಲಿ. ಯಾಕಂದ್ರೆ ಅದು ರಕ್ಷಿತಾರಣ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ಜಾಗ, ಹಾಗಾಗಿ ಇಲ್ಲಿ ಸಮಾಧಿ ಮಾಡೋದಕ್ಕೆ ಆಗೋದಿಲ್ಲ ಅನ್ನುವಂತಹ ಒಂದು ವಿಚಾರಗಳು ಕೂಡ ಇಲ್ಲಿ ಇತ್ತು. ಬಟ್ ಈಗಾಗಲೇ ಅಲ್ಲಿ ಒಂದು ಸ್ಮಾರಕವನ್ನ ಮಾಡಬೇಕು ಅನ್ನುವಂತಹ ವಿಚಾರದಲ್ಲಿ ನಾವು ಗಮನಿಸ್ತಾ ಹೋಗೋದಾದ್ರೆ ಸಮಾಧಿ ಇದೆ, ಆದ್ರೆ ಈ ಒಂದು ಜಾಗ ಅಲ್ಲಿ ಕರೆಕ್ಟ್ ಆಗಿ ಇರಬೇಕು, ಅದಕ್ಕೆ ಕಲ್ಲುಗಳನ್ನ ಹಾಕಬೇಕು, ಕಾಂಪೌಂಡ್ ತರ ಇರಬೇಕು ಅನ್ನುವ ಕಾರಣಕ್ಕಾಗಿ ಕಲ್ಲುಗಳನ್ನ ನೀಡಲಾಗಿತ್ತು. ಆದ್ರೆ ಅದಕ್ಕೆ ಈಗ ಹಣವನ್ನ ಪಾವತಿ ಮಾಡಲಾಗಿದೆ. ಇದರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣಮೂರ್ತಿ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣಮೂರ್ತಿ, ಈಗ ದಾನವಾಗಿ ಕೊಟ್ಟಿರುವಂತಹದ್ದು ಕಲ್ಲು ಅಲ್ಲಿ ಆ ಒಂದು ಸಮಾಧಿಗೆ ಇರ್ಲಿ ಅನ್ನುವಂತಹ ಕಾರಣಕ್ಕಾಗಿ, ಬಟ್ ಇವರು ಹಣ ಪಾವತಿಸಿದ್ರ ಉದ್ದೇಶ ಏನು? ಇದರ ಬಗ್ಗೆ RFO ಏನ್ ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ?
ನರ್ಮಿತ, ವೀರ ಮರಣವನ್ನು ಅರ್ಜುನನಿಗೆ ಏನು ಸಮಾಧಿ ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಯಸಳೂರು ಅರಣ್ಯ ವಲಯದಲ್ಲಿರ್ತಕ್ಕಂಥ ದಬ್ಬಳ್ಳಿಕಟ್ಟೆ ಅರಣ್ಯ ವಲಯದಲ್ಲಿ ಸಮಾಧಿ ಏನಿದೆ, ಈ ಸಮಾಧಿಗೆ ಸಾಕಷ್ಟು ಜನ ಬಂದು ಅಲ್ಲಿ ಪೂಜೆಯನ್ನು ಕೂಡ ಸಲ್ಲಿಸಿ ದಿನ ಪ್ರತಿನಿತ್ಯ ಬರ್ತಾನೆ ಇರ್ತಾರೆ. ಆದ್ರೆ ಇದೀಗ ಅರ್ಜುನನ ಸಮಾಧಿಗೆ ಅಲ್ಲಿ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಬೇಕು ಅಂತ ಆಗ್ರಹವನ್ನ ಕೆಲವರು ಪದೇ ಪದೇ ವಿಚಾರವನ್ನ ಆಗ್ರಹವನ್ನ ಕೂಡ ಮಾಡ್ತಾ ಇದ್ರು. ಆದ್ರೆ ಇದೀಗ ನಟ ದರ್ಶನ್ ಅವರು ಕೂಡ ಟ್ವೀಟ್ ಮಾಡುವ ಮೂಲಕವಾಗಿ ನಾನು ಆ ಸ್ಮಾರಕವನ್ನ ನಿರ್ಮಾಣ ಮಾಡಿಸ್ತೀನಿ ಎಂಬಂತಹ ಹೇಳಿಕೆಯನ್ನ ಕೂಡ ಕೊಟ್ಟಿದ್ರು. ಅದಾದ ನಂತರ ಅವರ ಅಭಿಮಾನಿಗಳು ಕೂಡ ಮೊನ್ನೆ ಅಷ್ಟೇ ಸುಮಾರು 30,000 ಮೌಲ್ಯದ ಕಲ್ಲುಗಳನ್ನ ಅಲ್ಲಿ ತಂದು ಸಮಾಧಿಯ ಸುತ್ತಲೂ ಕೂಡ ಆ ಕಲ್ಲುಗಳನ್ನ ನೆಟ್ಟಿ ಆ ಸಮಾಧಿಯನ್ನ ರಕ್ಷಣೆ ಮಾಡುವಂತ ಕೆಲಸಕ್ಕೆ ಮುಂದಾಗಿದ್ರು. ಆದ್ರೆ ಅರಣ್ಯ ಇಲಾಖೆ ಅವರಿಗೆ ಅವಕಾಶವನ್ನ ಕೊಟ್ಟಿಲ್ಲ. ಈ ಅರಣ್ಯ ಇಲಾಖೆ ಒಳಗಡೆ ಖಾಸಗಿಯವರು ಬಂದು ಕೆಲಸ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಈ ಅರ್ಜುನನ ಸಾವಿನ ಸಮಾಧಿ ನಮ್ಮ ಸುಪರ್ದಿಗೆ ಬರೋದ್ರಿಂದ ನಾವು ಈ ಸಮಾಧಿಯ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸ್ಕೊಳ್ತೀವಿ ಮತ್ತು ಸ್ಮಾರಕದ ರಕ್ಷಣೆ, ಸಮಾಧಿಯ ರಕ್ಷಣೆ ಆಗಿರ್ಬೋದು ಮತ್ತು ಸ್ಮಾರಕದ ವಿಚಾರ ಆಗಿರ್ಬೋದು, ನಾವೇ ನಿರ್ಧಾರವನ್ನು ತೆಗೆದುಕೊಳ್ತೀವಿ. ನೀವು ತಂದಿರ್ತಕ್ಕಂತಹ ಏನು ಕಲ್ಲುಗಳೇನಿದೆ ಅದಕ್ಕೆ ಸುಮಾರು ನೀವು ಏನ್ ಮೌಲ್ಯಗಳು ಹೇಳ್ತಿದ್ರಿ, 30,000 ಹಣವನ್ನು ನಾವೇ ಪಾವತಿ ಮಾಡ್ತೀವಿ ಎಂಬ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆಯವರು ಕೂಡ ಹಾಸನದ Sakleshpur RF ಆಗಿರ್ತಕ್ಕಂಥ ಕಾಮ್ರೇಕ್ ಅವರು ಅವರಿಗೆ 30,000 ರೂಪಾಯಿ ಹಣವನ್ನು ಕೂಡ ಈಗ ಪಾವತಿ ಮಾಡಿ ಅದನ್ನ ಅವರ ವಶಕ್ಕೆ ತೆಗೆದುಕೊಂಡು ಈಗ ಅಲ್ಲಿ ಸುಮಾರು ಅರಣ್ಯ ಇಲಾಖೆ ಸುಮಾರು 25ರಿಂದ 30 ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿಕೊಂಡು ನಿನ್ನೆ ಅಷ್ಟೇ ಆ ಸಮಾಧಿಯ ಸುತ್ತಲೂ ಕೂಡ ಕಲ್ಲುಗಳನ್ನ ನಿರ್ಮಾಣ ಮಾಡಿ ಸಮಾಧಿಯ ರಕ್ಷಣೆಯನ್ನು ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಸ್ಮಾರಕಕ್ಕೂ ಕೂಡ ಈಗಾಗಲೇ ಜನರು ಆಗ್ರಹವನ್ನು ಮಾಡ್ತಿದ್ರು. ಸ್ಮಾರಕಕ್ಕೆ ಸ್ಥಳವನ್ನ ಕೂಡ ಇನ್ನು ನಿಯೋಜನೆ ಮಾಡಿಲ್ಲ. ಆದ್ರೆ ಸರ್ಕಾರ ಯಾವಾಗ ಈ ಕ್ರಮವನ್ನು ಕೈಗೊಳ್ಳುತ್ತೆ ಮತ್ತು ಆದಷ್ಟು ಬೇಗ ಕ್ರಮವನ್ನು ಕೈಗೊಳ್ಳಬೇಕು ಎಂಬಂತ ಆಗ್ರಹವನ್ನು ಈಗ ಸ್ಥಳೀಯರು ಮತ್ತು ಅರ್ಜುನನ ಅಭಿಮಾನಿಗಳು ಈಗ ಮಾಡ್ತಿರ್ತಕ್ಕಂಥದ್ದು. ನಮಿತಾ,
ಈಗ ಇದು ರಕ್ಷಿತಾರಣ್ಯ ವ್ಯಾಪ್ತಿಯಲ್ಲಿ ಇರೋದ್ರಿಂದ ಸ್ಮಾರಕ ನಿರ್ಮಾಣ ಮಾಡುವಂತಿಲ್ಲ ಅನ್ನೋ ವಿಚಾರವನ್ನು ಕೂಡ ಈಗ ಅರಣ್ಯ ಇಲಾಖೆ ಅಧಿಕಾರಿಗಳು ಹೇಳ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಯಾವ ರೀತಿಯ ಬೆಳವಣಿಗೆಗಳು ನಡೀತಾ ಇದೆ, ಈಗ ಸ್ಮಾರಕ ಮಾಡಬೇಕು ಅಂತ ಅದಕ್ಕೆ ಏನಾದರೂ ಒಂದು ಪ್ಲೇಸ್ ಅನ್ನ ಈಗ ಗುರುತಿಸಲಾಗಿದೆಯಾ, ಸರ್ಕಾರಕ್ಕೆ ಮನವಿ ಪತ್ರವನ್ನ ಸಲ್ಲಿಕೆ ಮಾಡಲಾಗಿದೆಯಾ, ಹೇಗೆ?
ಕಳೆದ 2023 ಡಿಸೆಂಬರ್ 4ರಂದು ಅರ್ಜುನ ಸಾಧನೆ ಆಗಿತ್ತು. ಅಂದಿನಿಂದಲೂ ಕೂಡ ಕೆಲ ಅಭಿಮಾನಿಗಳು ಆ ಅರ್ಜುನನ ಸಮಾಧಿಯ ಸ್ಥಳದಲ್ಲೇ ಸ್ಮಾರಕ ಆಗ್ಬೇಕು ಎಂಬಂತ ಆಗ್ರಹವನ್ನು ಮಾಡಿದ್ರು. ಆದ್ರೆ ಕೆಲವರು ಮೈಸೂರಿನಲ್ಲಿ ಸ್ಮಾರಕವನ್ನು ನಿರ್ಮಾಣ ಮಾಡಬೇಕು ಅಂತ ಒತ್ತಾಯವನ್ನು ಕೂಡ ಸರ್ಕಾರಕ್ಕೆ ಮಾಡಿದ್ರು. ಅರಣ್ಯ ಇಲಾಖೆ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರು ಕೂಡ ಸ್ಥಳಕ್ಕೆ ಬಂದ ಸಂದರ್ಭದಲ್ಲಿ ನಾವು ಅರ್ಜುನನ ಸಮಾಧಿ ಏನಿದೆ ಸಮಾಧಿ ಸ್ಥಳದಲ್ಲಾಗಿರ್ಬೋದು ಅಥವಾ ಬೇರೆ ಕಡೆ ಆಗಿರ್ಬೋದು ಸ್ಮಾರಕವನ್ನ ನಿರ್ಮಾಣ ಮಾಡ್ತೀವಿ ಎಂಬಂತಹ ಆಶ್ವಾಸನೆಯನ್ನು ಕೊಟ್ಟಿದ್ರು. ಅದಾದ ನಂತರದಲ್ಲಿ ಇಲ್ಲಿವರೆಗೂ ಕೂಡ ಸರ್ಕಾರ ಯಾವುದೇ ರೀತಿಯಾದಂತಹ ಕ್ರಮವನ್ನ ಕೈಗೊಂಡಿಲ್ಲ. ಸ್ಮಾರಕನ ಎಲ್ಲಿ ಮಾಡಬೇಕು ಎಂಬ ನಿರ್ಧಾರವನ್ನು ಕೂಡ ಮತ್ತು ಚರ್ಚೆಯನ್ನು ಕೂಡ ಸರ್ಕಾರ ಇಲ್ಲಿವರೆಗೂ ನಡೆಸಿಲ್ಲ. ಅದು ಅಭಿಮಾನಿಗಳ ಕೆಂಗಣಿಗೆ ಗುರಿಯಾಗಿರ್ತಕ್ಕಂಥ ಅರ್ಜುನ ಸಾಕಷ್ಟು ಪ್ರೀತಿಯನ್ನ ಮತ್ತು ಅಭಿಮಾನವನ್ನ ರಾಜ್ಯದ ಜನತೆ ಮತ್ತು ದೇಶದ ಜನತೆಗೆ ಕೊಟ್ಟಿದ್ದು. ಅದು ಇಲ್ಲಿವರೆಗೂ ಕೂಡ ಅರ್ಜುನ ಸ್ಮಾರಕದ ವಿಚಾರವಾಗಿ ಒಂದಷ್ಟು ಚಕಾರವನ್ನು ಕೂಡ ಅರಣ್ಯ ಇಲಾಖೆ ಎತ್ತದೇ ಇರೋದು ಅಭಿಮಾನಿಗಳಿಗೆ ಕೂಡ ನೋವಾಗಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಾದ್ರೂ ಕೂಡ ಅರ್ಜುನನ ಸ್ಮಾರಕವನ್ನ ಸ್ಥಳದಲ್ಲೇ ಏನು ಹಾಸನ ಜಿಲ್ಲೆ ಯಸಳೂರು ತಾಲೂಕು ಯಸಳೂರು ಹೋಬಳಿಯಲ್ಲಿರ್ತಕ್ಕಂಥ ದಬ್ಬಳ್ಳಿಕಟ್ಟೆ ಪ್ರದೇಶದಲ್ಲಿ ಏನು ಅದು ಆನೆ ಸಾವಾಯ್ತು, ಆ ಸ್ಥಳದಲ್ಲಾದ್ರೂ ಸ್ಮಾರಕವನ್ನ ಮಾಡಬೇಕು ಅಥವಾ ಬೇರೆ ಬೇರೆ ಅರ್ಜುನನ ಸಾಕಿ ಸಲ್ಲಿಸ್ತಿರ್ತಕ್ಕಂಥ ಆನೆ ಕ್ಯಾಂಪ್ ನಲ್ಲಾದ್ರೂ ಕೂಡ ಅದರ ಸ್ಮಾರಕವನ್ನ ನಿರ್ಮಾಣ ಮಾಡಬೇಕು ಅಂತ ಆಗ್ರಹವನ್ನು ಹೇಗೆ ಮಾಡ್ತಾರೆ. ಸರ್ಕಾರ ಇನ್ನಾದ್ರೂ ಕೂಡ ಎಚ್ಚೆತ್ತು ಈ ಸ್ಮಾರಕವನ್ನು ಆದಷ್ಟು ಬೇಗ ಮಾಡಬೇಕು ಅಂತ ಒತ್ತಾಯನು ಕೂಡ ಅರ್ಜುನನ ಅಭಿಮಾನಿಗಳು ಮಾಡ್ತಿರ್ತಕ್ಕಂಥದ್ದು ಅಂತ.
ಅಂದ್ರೆ ಈಗ ಪರ್ಮಿಷನ್ ಅನ್ನ ತೆಗೆದುಕೊಳ್ಳದೆ ಇವರು ಕಲ್ಲುಗಳನ್ನ ಅಲ್ಲಿ ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವ ಕಾರಣಕ್ಕಾಗಿ ಹಣ ಪಾವತಿ ಆಗಿರೋದಾ ಹೇಗೆ, ಅಥವಾ ಬೇಡವೇ ಬೇಡ ನಾವೇ ಮಾಡಿಸ್ತೀವಿ ಅನ್ನೋದಾ ಹೇಗೆ?
ಈಗ ನಾವು ನೇರವಾಗಿ ಈ ಪ್ರಕರಣವನ್ನು ನೋಡೋದೇ ಆದ್ರೆ ಅಲ್ಲಿ ಅರಣ್ಯ ಇಲಾಖೆ ಅಲ್ಲಿ ಹೋಗಿ ಯಾರಾದ್ರೂ ಪೂಜೆ ಮಾಡ್ಬೇಕು ಅಂತ ಹೇಳಿದ್ರೆ ಮತ್ತು ಮಾಧ್ಯಮದವರು ಕೂಡ ಅಲ್ಲಿ ಹೋಗಿ ಶೂಟ್ ಅನ್ನ ಮಾಡ್ಬೇಕು ಅಂತ ಹೇಳಿದ್ರು ಕೂಡ ಅಲ್ಲಿ ಅರಣ್ಯ ಇಲಾಖೆಯ ಪರ್ಮಿಷನ್ ತೆಗೆದುಕೊಂಡು ಆ ಒಂದು ಪ್ರದೇಶಕ್ಕೆ ಹೋಗ್ಬೇಕಾಗುತ್ತೆ. ಅದು ದಟ್ಟ ಕಾಡಾಗಿರೋದ್ರಿಂದ ಅಲ್ಲೇ ಆ ಅರ್ಜುನನ ಸಮಾಧಿ ಸುತ್ತಲೂ ಕೂಡ ಸುಮಾರು ಕಾಡಾನೆಗಳು ಕೂಡ ಅಲ್ಲೇ ಬೀಡ್ ಬಿಟ್ಟಿರ್ತಕ್ಕಂಥದ್ದು ನಾವೀಗ ಗಮನಿಸಿದೀವಿ. ಆದ್ರೆ ಅರ್ಜುನನ ಸಮಾಧಿಯನ್ನ ರಕ್ಷಣೆ ಮಾಡೋಕ್ಕೋಸ್ಕರವಾಗಿ ಖಾಸಗಿಯವರು ಬಂದು ಅಲ್ಲಿ ಆ ಪ್ರದೇಶದಲ್ಲಿ ನಾವು ನಿರ್ಮಾಣ ಏನು ಸಮಾಧಿಯ ರಕ್ಷಣೆ ಮಾಡ್ತೀವಿ ಎಂಬಂತ ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ವಿಚಾರ ಗೊತ್ತಾದ ತಕ್ಷಣದಲ್ಲಿ ಅರಣ್ಯ ಇಲಾಖೆಯವರು ಸಾಮಾನ್ಯವಾಗಿ ಖಾಸಗಿಯವರಿಗೆ ಯಾವುದೇ ಕಾರಣಕ್ಕೂ ಪರ್ಮಿಷನ್ ಕೊಡೋದೇ ಇಲ್ಲ. ಆದ್ರಿಂದ ನಾವೇ ಈ ಕಾರ್ಯವನ್ನ ನಿರ್ವಹಿಸ್ತೀವಿ, ಖಾಸಗಿಯವರಿಗೆ ನಾವು ಯಾವುದೇ ರೀತಿಯಿಂದ ಪರ್ಮಿಷನ್ ಕೊಡ್ಲಿಕ್ಕೆ ಆಗೋದಿಲ್ಲ, ನಾವೀ ಚಿಂತನೆಯಲ್ಲಿ ಇರೋದ್ರಿಂದ ನಾವೇ ಈ ಕಾರ್ಯವನ್ನು ನೆರವೇರಿಸ್ತೀವಿ ಎಂಬಂತಹ ಮಾಹಿತಿಯನ್ನ ಖಾಸಗಿ ವ್ಯಕ್ತಿಗಳಿಗೆ ರವಾನೆ ಮಾಡೋದ್ರಿಂದ ಅವರು ಮತ್ತೆ ಕಲ್ಲನ್ನು ವಾಪಸ್ ತೆಗೆದುಕೊಂಡು ಮೈಸೂರಿಗೆ ಅಥವಾ ಬೆಂಗಳೂರಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗಿರೋದಿಲ್ಲ. ಆದ್ರೆ ಈ ಮೌಲ್ಯ ಏನಿದೆ, ಈ ಮೌಲ್ಯವನ್ನು ನೀವು ನಮಗೆ ಕೊಡಿ ಎಂಬಂತ ಕೊಟ್ಟು ನಾವೇ ಸ್ಮಾರಕವನ್ನ ನಿರ್ಮಾಣ ಮಾಡ್ತೀವಿ ಎಂಬಂತ ಹೇಳಿಕೆಯನ್ನು ಕೊಟ್ಟ ನಂತರದಲ್ಲಿ ಖಾಸಗಿ ವ್ಯಕ್ತಿಗಳು ದರ್ಶನ್ ಅಭಿಮಾನಿಗಳು ನವೀನ್ ಎಂಬಂತವ್ರು ಏನ್ ಮಾಡಿದ್ರು, ಅವರು ಆ ಕಲ್ಲುಗಳನ್ನ ಅರಣ್ಯ ಇಲಾಖೆಯ ಅಧಿಕಾರಿಗಳೇ ಹಸ್ತಾಂತರ ಮಾಡಿ ನೀವೇ ಈ ಒಂದು ಸಮಾಧಿ ರಕ್ಷಣೆ ಮಾಡಿ ಎಂಬಂತ ಹೇಳಿಕೆಯನ್ನು ಕೊಟ್ಟು ಅಲ್ಲಿಂದ ತಳ್ಳಿರ್ತಕ್ಕಂಥದ್ದು ನವಿತಾ.
ಈಗ ಈ ಒಂದು ಕಲ್ಲುಗಳನ್ನ ಸಾಗಿಸುವಂತಹ ಸಂದರ್ಭದ ವಿಡಿಯೋಗಳನ್ನ ಕೂಡ ದರ್ಶನ್ ಫ್ಯಾನ್ಸ್ ಅವ್ರದ್ದು ಅದನ್ನ ಶೇರ್ ಮಾಡ್ಕೊಂಡಿದ್ರು. ಅಷ್ಟು ಕಷ್ಟದಲ್ಲಿ ಈಗಾಗಲೇ ನಾವು ತೆಗೆದುಕೊಂಡು ಹೋಗ್ತಾ ಇದ್ದೀವಿ ಅನ್ನೋದನ್ನ ಕೂಡ. ಸೊ ಇಂತಹ ಸಂದರ್ಭದಲ್ಲಿ ಈಗ ಅವರ ಅಭಿಮಾನಿಗಳು ಏನ್ ದರ್ಶನ್ ಅಭಿಮಾನಿಗಳು ಏನ್ ಹೇಳ್ತಾರೆ? ದರ್ಶನ್ ಅವರು ಇದಕ್ಕೆ ಏನಾದ್ರೂ ಸ್ಪಷ್ಟನೆ ಕೊಡುವಂತಹ ಪ್ರಯತ್ನ ಆಗಿದೆ, ಏನಾದ್ರೂ ಮಾತನಾಡಿಸೋ ಪ್ರಯತ್ನ ಆಯ್ತಾ ಹೇಗೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ಇಲ್ಲ, ದರ್ಶನ್ ಅಭಿಮಾನಿಗಳು ಇಲ್ಲಿ ಬಂದು ಏನ್ ಸ್ಮಾರಕದ ರಕ್ಷಣೆ ಮಾಡ್ತೀವಿ ಮತ್ತು ಸಮಾಧಿಯ ರಕ್ಷಣೆ ಮಾಡ್ತೀವಿ ಮತ್ತು ಸ್ಮಾರಕ ನಿರ್ಮಾಣ ಆಗ್ಬೇಕು ಎಂಬಂತ ಆಗ್ರಹವನ್ನ ಏನ್ ಮಾಡಿದ್ರು, ಅದಕ್ಕೆ ಅರಣ್ಯ ಇಲಾಖೆ ಈಗ ಅವಕಾಶವನ್ನ ಕೊಟ್ಟಿಲ್ಲ. ಆದ್ರೆ ದರ್ಶನ್ ಅಭಿಮಾನಿಗಳು ಸ್ಮಾರಕ ಆಗ್ಲೇಬೇಕು ಎಂಬಂತ ಆಗ್ರಹವನ್ನು ಕೂಡ ಇಲ್ಲಿವರೆಗೂ ಇಟ್ಕೊಂಡೇ ಮಾಡ್ತಿದ್ದಾರೆ. ಅದು ದರ್ಶನ್ ಅಭಿಮಾನಿಗಳು ಮಾತ್ರ ಅಲ್ಲ, ಇಲ್ಲಿರ್ತಕ್ಕಂಥ ದಿನ ಪ್ರತಿನಿತ್ಯ ಬರ್ತಕ್ಕಂಥ ಎಲ್ಲಾ ಅರ್ಜುನನ ಅಭಿಮಾನಿಗಳು ಕೂಡ ಸ್ಮಾರಕ ಆಗ್ಲೇಬೇಕು ಎಂಬಂತ ಆಗ್ರಹವನ್ನ ಮಾಡ್ತಿದ್ದಾರೆ. ಆದ್ರೆ ಅರಣ್ಯ ಇಲಾಖೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತ ಇದ್ರ ಬಗ್ಗೆ ಚರ್ಚೆಯನ್ನು ಕೂಡ ನಡೆಸಿಲ್ಲ. ಮೊನ್ನೆ ಅಷ್ಟೇ ಏನ್ ದರ್ಶನ್ ಅವರ ಅಭಿಮಾನಿಗಳು ನಾವು ವಿಡಿಯೋಗಳಲ್ಲೂ ಕೂಡ ಗಮನಿಸಬಹುದು, ಅಲ್ಲಿಗೆ ಬರ್ಬೇಕು ಅಂತ ಹೇಳಿ ದುರ್ಗಮ ಹಾದಿಯನ್ನು ಕೂಡ ಅಲ್ಲಿ ಸವಸಿ ಅಲ್ಲಿಗೆ ಬರ್ಬೇಕಾಗತ್ತೆ. ಅದೆಲ್ಲದನ್ನೂ ಕೂಡ ಮೀರಿ ಆ ಖಾಸಗಿ ವ್ಯಕ್ತಿಗಳನ್ನ ಕರ್ಕೊಂಡು ಬಂದು ಅರ್ಜುನನ ಅಭಿಮಾನಿಗಳು ಮತ್ತು ದರ್ಶನ ಅಭಿಮಾನಿಗಳು ಅಲ್ಲಿ ಬಂದು ಸಮಾಜ ರಕ್ಷಣೆ ಮಾಡ್ಲಿಕ್ಕೆ ಬರ್ತಾರೆ. ಆದ್ರೆ ಅದಕ್ಕೆ
ಇಲ್ಲಿವರೆಗೂ ಯಾವುದೇ ಕಲ್ಲು ಇರ್ಲಿಲ್ಲ, ಹಾಸುಗಳನ್ನ ಹಾಕಿರ್ಲಿಲ್ಲ, ಬಟ್ ಈ ಕಲ್ಲುಗಳನ್ನೇ ಅಲ್ಲಿ ಬಳಕೆ ಮಾಡಲಾಗಿದೆ ಅಲ್ವಾ ಈಗ?
ಹೌದು, ಖಂಡಿತ. ಈ ಕಲ್ಲುಗಳನ್ನ ವಾಪಸ್ ಕಳಿಸ್ಲಿಕ್ಕೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಮುಂದಾಗ್ತಾರೆ. ಆದ್ರೆ ಬೆಂಗಳೂರಿನಿಂದ ಈ ಕಲ್ಲುಗಳನ್ನ ತಂದಿರೋದ್ರಿಂದ ಮತ್ತೆ ಅಲ್ಲಿಂದ ಸಮಾಧಿ ಸ್ಥಳಕ್ಕೆ ತಂದಿದ್ದೀವಿ, ಮತ್ತೆ ಈ ಕಲ್ಲುಗಳನ್ನ ಬೆಂಗಳೂರಿಗೆ ಒಯ್ಬೇಕು ಅಂತ ಹೇಳಿದ್ರೆ ನಮಗೆ ಮತ್ತಷ್ಟು ಖರ್ಚು ಬರುತ್ತೆ. ಆದ್ರಿಂದ ಈ ಕಲ್ಲುಗಳನ್ನ ಇಲ್ಲೇ ಬಿಟ್ಟು ಹೋಗ್ತೀವಿ ಮತ್ತೆ ಹೇಳಿಕೆಯನ್ನ ದರ್ಶನ್ ಅಭಿಮಾನಿಗಳು ಕೊಟ್ಟಿದ್ರಿಂದ ಅರಣ್ಯ ಇಲಾಖೆಯ ಅಧಿಕಾರಿಗಳು ಅಲ್ಲಿನ ಸಕಲೇಶ್ಪುರ ವಲಯ ಅರಣ್ಯಾಧಿಕಾರಿ ಏನಿದ್ದಾರೆ ಕಾಮ್ರೇಕರ್ ಅವರು, ಆಯ್ತು ನೀವು ಈ ಕಲ್ಲುಗಳನ್ನ ನೀವು ಬೆಂಗಳೂರಿಗೆ ತೆಗೆದುಕೊಂಡು ಹೋಗ್ಬಿಡಿ, ಇದ್ರ ಮೌಲ್ಯ ಎಷ್ಟು ಅಂತ ಹೇಳಿದ್ರೆ ನಾವೇ ಈ ಕಲ್ಲುಗಳಿಗೆ ಪಾವತಿಯನ್ನ ಮಾಡ್ತೀವಿ, ಅದಾದ ನಂತರ ಇಲ್ಲಿ ಸಮಾಜ ರಕ್ಷಣೆಯನ್ನು ಕೂಡ ಈ ಕಲ್ಲುಗಳಿಂದನೇ ನಾವು ಮಾಡ್ತೀವಿ ಎಂಬಂತಹ ಅವರಿಗೆ ವಿಶ್ವಾಸ ಆಶ್ವಾಸನೆಯನ್ನ ಕೊಟ್ಟಿದ್ರಿಂದ ಅವರು ಆ ಕಲ್ಲುಗಳನ್ನ ಇಲ್ಲೇ ಬಿಟ್ಟು ಅಲ್ಲೇ ಬಿಟ್ಟು ಹೋಗಿರ್ತಕ್ಕಂಥದ್ದು Navita.
Okay, thank you Krishnamurthy ಡೀಟೇಲ್ಸ್ಗೆ. ನಮ್ಮ ಜೊತೆ ಈಗ ಮಾತನಾಡೋದಕ್ಕೆ ಅರಣ್ಯ ಸಚಿವರಾಗಿರುವಂತಹ ಈಶ್ವರ್ ಖಂಡ್ರೆ ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ಸರ್.
ನಮಸ್ತೆ
ಸರ್, ಈಗ ಅರ್ಜುನನ ಒಂದು ಸಮಾಧಿಗೆ ಕಲ್ಲನ್ನ ನಿನ್ನೆ ತಂದಿದ್ರು ದರ್ಶನ್ ಅವರ ಅಭಿಮಾನಿಗಳು. ದರ್ಶನ್ ಕೂಡ ಈ ಹಿಂದೆ ಹೇಳ್ಕೊಂಡಿದ್ರು ಅದರ ಸ್ಮಾರಕ ನಿರ್ಮಾಣಕ್ಕೆ ನಾನು ಕೂಡ ಸಹಾಯ ಮಾಡ್ತೀನಿ ಅಂತ ಹೇಳಿ. ಬಟ್ ಕಲ್ಲನ್ನು ನಿನ್ನೆ ನೀಡಿದಂತಹ ಸಂದರ್ಭದಲ್ಲಿ ಅದಕ್ಕೆ ಹಣ ಪಾವತಿ ಮಾಡಲಾಗಿದೆ, ದಾನವಾಗಿ ತೆಗೆದುಕೊಳ್ಳುವ ಹಾಗಿಲ್ವಾ? ಹೇಗೆ ಸ್ಮಾರಕ ನಿರ್ಮಾಣ ಮಾಡುವ ಹಾಗಿಲ್ವಾ?
ಹಾಗೇನಿಲ್ಲ, ಸರ್ಕಾರನೇ ನಾವೇ ಈಗ ಅರ್ಜುನನ ಒಂದು ಸ್ಮಾರಕ ಮಾಡಬೇಕು ಅಂತ ಈಗಾಗಲೇ ತೀರ್ಮಾನ ಮಾಡಿ ವಿನ್ಯಾಸ ಮಾಡ್ತಾ ಇದ್ದೀವಿ. ಅದನ್ನು ಸರ್ಕಾರದ ವತಿಯಿಂದ, ಇಲಾಖೆ ವತಿಯಿಂದ ಮಾಡ್ತಾ ಇದ್ದೇವೆ. ಆಯ್ತಲ್ಲ, ಅಷ್ಟೇ.
ಅಲ್ಲ, ಈಗ ಅವರು ನಿನ್ನೆ ಕಲ್ಲುಗಳನ್ನು ತಂದಂತಹ ಸಂದರ್ಭದಲ್ಲಿ ಕೂಡ ಪೇ ಮಾಡಿರೋದು ಅಂದ್ರೆ ದರ್ಶನ್ ಅವರು ಕೊಟ್ಟಿದ್ದಾರೆ ಅನ್ನುವಂಥದ್ದು. ದರ್ಶನ್ ಮತ್ತೆ ಒಂದಷ್ಟು ಮುಂದಕ್ಕೆ ಹೋಗಿದ್ರು, ಒಂದು ಹೆಜ್ಜೆ ಮುಂದಕ್ಕೆ ಹೋಗಿದ್ರು ಕಲ್ಲುಗಳನ್ನ ನೀಡುವುದರ ಮೂಲಕ. ಈಗ
ಇಲಾಖೆನೇ ಸ್ಮಾರಕ ಮಾಡ್ತಾ ಇದೆ, ಅದ್ರಲ್ಲಿ ಏನಾದ್ರೂ ಸಲಹೆ ಕೊಡೋದಿದ್ರೆ ಸಲಹೆ ಕೊಡ್ಲಿ, ಇನ್ನು ಉತ್ತಮವಾಗಿ ಮಾಡ್ಲಿಕ್ಕೆ.
ಆ ಜಾಗದಲ್ಲಿ ಸ್ಮಾರಕವನ್ನ ನಿರ್ಮಾಣ ಮಾಡ್ಲಾಗತ್ತಾ ಹೇಗೆ?
ಹೌದು, ಆ ಜಾಗದಲ್ಲೇ ಮಾಡ್ತಾ ಇದ್ದೇವೆ.
ಈಗ
ಈಗಾಗಲೇ ಹೇಳಿದ್ದೇವೆ, ಘೋಷಣೆ ಮಾಡಿದ್ದೇವೆ, ಅದನ್ನು ಕಾರ್ಯಗತ ಮಾಡ್ತಾ ಇದ್ದೇವೆ.
ಅಂದ್ರೆ ಈಗ ಅಧಿಕಾರಿಗಳಲ್ಲೇ ಹೇಳೋದು, RFO ಸೇರಿದಂತೆ ಹೇಳೋದು, ಇನ್ನೂ ಕೂಡ ನಮಗೆ ಯಾವುದೇ ಸ್ಮಾರಕ ನಿರ್ಮಾಣ ಮಾಡೋಕೆ ಸೂಚನೆ ಬಂದಿಲ್ಲ ಸರ್ಕಾರದಿಂದ, ಎಲ್ಲಿ ನಿರ್ಮಾಣ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ
ನೋಡಿ, ಸರ್ಕಾರ ತೀರ್ಮಾನ ಮಾಡಿದ್ದೆ, ಅಲ್ಲೇ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ದೇವೆ, ಮಾಡ್ತೇವೆ.
ಹಾಗಾದ್ರೆ ಈಗ ನೀವು ಸರ್ಕಾರದ ವತಿಯಿಂದನೇ ಮಾಡ್ತೀನಿ ಅಂತ ಹೇಳಿದ್ರೆ ಸಹಾಯ ಬೇಡ ಅನ್ನುವ ರೀತಿ ಆಯ್ತು ಹಾಗಾದ್ರೆ ಇಲ್ಲಿ.
ಹೌದು ನೋಡಿ, ಅದು ಬೇಡ ಅಂತಾಗ್ಲಿ ನೀವೇ ನಿಷ್ಕರ್ಷ ಮಾಡ್ತಾ ಇದ್ದೀರಿ ಇವತ್ತು.
ಇಲ್ಲ ಇಲ್ಲ, ಅಂದ್ರೆ ದರ್ಶನ ಅವರು ಕಳುಹಿಸಿದಂತಹ
ಮತ್ತೆ ಏನ್ ಅರ್ಥ ಏನ? ನಾನೇನ್ ಹೇಳ್ತಾ ಇದ್ದೀನಿ, ಈಗ ಸರ್ಕಾರದ ವತಿಯಿಂದ ಮಾಡ್ತಾ ಇದ್ದೇವೆ, ಆಯ್ತು, ಓಕೆ.
ಅಮೌಂಟ್ ಅನ್ನ ಈಗ ನೀಡಲಾಗಿದೆಯಲ್ವಾ, ಅದ್ರ ಬಗ್ಗೆ ಚರ್ಚೆಗಳು ಆಗ್ತಾ ಇದೆ. ದರ್ಶನ್ ಅವ್ರು ಕಳಿಸುವಂತ ಕಲ್ಲಿಗೆ ದುಡ್ಡನ್ನ ಕೊಟ್ಟಿದ್ದಾರೆ ಅನ್ನುವಂಥ.
ನೋಡಿ, ನಾವೀಗ ವಿನ್ಯಾಸ ಮಾಡಿ ಅದನ್ನು ಈಗ ಸ್ಮಾರಕ ಮಾಡುವಂತ ಪ್ರಕ್ರಿಯೆ ಪ್ರಾರಂಭ ಆಗ್ತದೆ, ಮಾಡ್ತಾ ಇದ್ದೇವೆ, ತೀರ್ಮಾನ ಮಾಡಿದ್ದೇವೆ, ಘೋಷಣೆಯನ್ನು ಮಾಡಿದ್ದೇವೆ.
ಹ್ಮ್ ಹ್ಮ್
ದರ್ಶನ್ ಅವರಿಗೆ, ಅವರ ಅಭಿಮಾನಿಗಳಿಗೆ ಇನ್ನೂ ಉತ್ತಮ ರೀತಿಯಲ್ಲಿ ಮಾಡ್ಲಿಕ್ಕೆ ಏನಾದ್ರೂ ಅವ್ರ ಸಲಹೆಗಳಿದ್ರೆ ಕೊಡ್ಲಿ, ಮಾಡ್ಲಿಕ್ಕೆ ಬರುತ್ತೆ.
ಹ್ಮ್ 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 ಸೊ ಪ್ರಾಣಿ ಪ್ರಿಯದಂತಹ ದರ್ಶನ್ ಅವರು ಒಂದು ಹೇಳಿದಂತೆ ನಡ್ಕೊಳ್ಳುವಂತಹ ಪ್ರಯತ್ನ ಮಾಡಿದ್ರು, ಬಟ್ ಇಲ್ಲಿ ಬೇಡ, ಸರ್ಕಾರವೇ ಮಾಡುತ್ತೆ ಅನ್ನುವಂತ ಹೇಳಿದ್ರೆ ಆದಷ್ಟು ಬೇಗ ಆಗತ್ತೆ ಅನ್ನುವಂತಹ ನಿರೀಕ್ಷೆ ಇಟ್ಕೋಬಹುದು ಹಾಗಾದ್ರೆ.
ಓಕೆ, thank you. ಹೌದೌದು, ಬೇಗ ಆಗುತ್ತೆ.
ಓಕೆ ಓಕೆ, ಧನ್ಯವಾದಗಳು ಸರ್ News18 ಜೊತೆ ಮಾತನಾಡಿದ್ದಕ್ಕಾಗಿ.
ಓಕೆ.
ಇದು ಅರಣ್ಯ ಸಚಿವರಾಗಿರುವಂತಹ ಈಶ್ವರ್ ಖಂಡ್ರೆ ಅವರ ಮಾತು. ನಾವು ಇದರಲ್ಲಿ ದಾನ ಬೇಡ ಅಂತ ಹೇಳಿ ಅಲ್ಲ, ಆದ್ರೆ ಇಲ್ಲಿ ಸರ್ಕಾರನೇ ಮಾಡಬೇಕು ಅನ್ನುವಂತಹ ನಿರ್ಧಾರವನ್ನ ಮಾಡಿದೆ. ಹಾಗಾಗಿ ಸರ್ಕಾರವೇ ಸ್ಮಾರಕವನ್ನ ನಿರ್ಮಾಣ ಮಾಡುತ್ತೆ, ಆ ಜಾಗದಲ್ಲಿಯೇ ಮಾಡ್ತೀವಿ ಅನ್ನುವ ಮಾತನ್ನ ಈಗಾಗಲೇ ಅರಣ್ಯ ಸಚಿವರಾಗಿರುವ ಈಶ್ವರ್ ಖಂಡ್ರೆ ಅವರು ಹೇಳಿದ್ದಾರೆ. ಸ್ಮಾರಕವನ್ನ ಅಲ್ಲೇ ನಿರ್ಮಾಣ ಮಾಡ್ತೀವಿ, ಸರ್ಕಾರದ ವತಿಯಿಂದಾನೇ ಮಾಡ್ತೀನಿ ಅನ್ನುವಂತಹ ಕಾರಣಕ್ಕಾಗಿ ನಿರ್ಧಾರ ತೆಗೆದುಕೊಂಡಿದ್ದೀವಿ ಅನ್ನೋದು ಅರಣ್ಯ ಸಚಿವರ ಮಾತು. ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.